ತ್ರೀನಲ್ಲಿ ನಾನು ನನ್ನ ಕೋ ಫೌಂಡರ್ ಪ್ರಾಂಜಿತ್ ಶರ್ಮಾ ಅಂತೀಯಾರ, ಅವ್ರು ಇವತ್ತಿಗೆ ಬರೋಕ್ಕಾಗಿಲ್ಲ. ಬಟ್ ನಾವಿಬ್ಬರು ಆನ್ the same page ಅಂತ ಒಂದು ಕಲೆಕ್ಟಿವ್ ಶುರು ಮಾಡಿದ್ವಿ. ಇದರಲ್ಲಿ ಬುಕ್ ಆರ್ಟ್ ಅಂತ ಏನಿದೆ ಅದು ಮಾತ್ರ ಮಾಡಬೇಕು, ಬೇರೆ ಯಾವುದಕ್ಕೂ ಕೈ ಹಾಕಲ್ಲ ಅಂತ. ಸೊ ಇದು ಮೂರನೇ ಶೋ. ಮೊದಲನೇದು ಇದರಲ್ಲಿ ಗುವಾಹಟಿಲಾಯಿತು, ಇನ್ನೊಂದು ಗುಡ್ಗಾವಲ್ಲಾಯಿತು, ಮತ್ತೆ ಈಗ ಮೂರನೇದು ಬೆಂಗಳೂರಲ್ಲಿ ಮಾಡ್ತಾ ಇದ್ದೀವಿ. ಈ ಸತಿ ನೈನ್ಟೀನ್ ಆರ್ಟಿಸ್ಟ್ ಇದ್ದಾರೆ ನಮ್ಮ ಜೊತೆಗೆ. ಮತ್ತು ಕಂಟ್ರಿಯಿಂದ ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲಿ ಮಾಡ್ತಾ ಇದ್ದಾರೆ, ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಹಾಗೆ ಸೀನಿಯರ್ ಶೀಜೋ ಅವರಿದ್ದಾರೆ, ಮತ್ತು ಇವರು ತ್ರಿಪುರಾಯಿಂದ ಬಂದಿದ್ದಾರೆ ರಮೀನ್, ಆಮೇಲೆ ಅವರು ಬ್ಯಾಂಗ್ಳೂರು ಆರ್ಟಿಸ್ಟು ಇವ್ರು ಕಜಿಪುರಮಿಂದ ಬಂದಿದ್ದಾರೆ, ಅವರು ಡೆಲ್ಲಿಯಿಂದ ಬಂದಿದ್ದಾರೆ. ಹಾಗೆ ಬೇರೆ ಬೇರೆ ಕಡೆಗಳಿಂದ ಬಂದು ಇಲ್ಲಿ ಇದನ್ನು ಮಾಡಿ ಮತ್ತು ಜನರಿಗೆ ಒಂದು ಸ್ವಲ್ಪ ಬೇರೆದೇನಾದ್ರು ತೋರಿಸಿಕೊಡೋಣ, ಬರೀ ಪೇಂಟಿಂಗು ಸ್ಕಲ್ಪ್ಚರ್ಗಿಂತ ಮುಂದಕ್ಕೆ ಹೋಗೋಣ ಅಂತ ಒಂದು
What is the theme of the some,
ಸಂದ ಸಂಘರ್ಷ. so ಒಬ್ಬರೊಬ್ಬರು ಆರ್ಟಿಸ್ಟು ಆ ಥೀಮ್ನ ಇಟ್ಕೊಂಡು ಅದನ್ನು ಎಕ್ಸ್ಪ್ಲೋರ್ ಮಾಡಿಕೊಂಡು ಅವರು ಅದನ್ನು ತಮ್ಮದಾಗಿಸ್ಕೊಂಡು, ಕೆಲವರು ತಮ್ಮದೇ ಸಂಘರ್ಷಗಳನ್ನ ಹೇಳ್ಕೊಂಡಿದ್ದಾರೆ, ಕೆಲವು ಪೊಲಿಟಿಕಲ್, ಕೆಲವು ಸೋಷಿಯಲ್, ಕೆಲವು ಎಕನಾಮಿಕಲ್, ಎಲ್ಲ ಥರದ ಸಂಘರ್ಷಗಳ ವಿಷಯನೂ ಮಾತಾಡಿದ್ದಾರೆ. ಹಾಗಾಗಿ ಇದರಲ್ಲಿ ನಿಮ್ಗೆ ಎಲ್ಲ ಥರದ್ದು ನೋಡೋಕ್ಕೆ ಸಿಗತ್ತೆ. ಆ್ಯಂಡ್ ಮಟೀರಿಯಲ್ಸ್ ಕೂಡ ಅಷ್ಟೇ, ಒಬ್ರೊಬ್ರದ್ದು ಒಂದೊಂದು ಥರ ಮೆಟೀರಿಯಲ್, ಕೆಲವರು ಪೇಪರಲ್ಲಿ ಮಾಡಿದ್ದಾರೆ, ಕೆಲವರು ಬಟ್ಟೆಯಲ್ಲಿ ಮಾಡಿದ್ದಾರೆ, ಹಾಗೆ ಬೇರೆ ಬೇರೆ ಥರ, ಕೆಲವರು ವುಡ್ಡಲ್ಲಿ ಮಾಡಿದ್ದಾರೆ, ಹಾಗೆ ಬೇರೆ ಬೇರೆ ಥರ ಮಟೀರಿಯಲ್ಸ್ ಯೂಸ್ ಮಾಡಿಕೊಂಡು ಮಾಡಿದ್ದಾರೆ.
So nineteen artists, they have made different different paintings, it is.
Paintings ಅಲ್ಲ, ಬುಕ್ಸ್, Books ಫಾರ್ಮ್ಯಾಟಲ್ಲಿ book arts.
Books it is.
ಪರಿಷತ್ತಿನ ಇತಿಹಾಸದಲ್ಲಿ ಕೂಡ ಮೊದಲನೇದು ಅಂತ ಹೇಳಬೇಕು. ಕಲಾವಿದರ ಪುಸ್ತಕ ಅಂದರೆ ತುಂಬ ಜನ ಅನ್ಕೋತಾರೆ ಕಲಾವಿದರು ಬರೆದಿರೋ ಪುಸ್ತಕಗಳು ಅಥವಾ ಅವ್ರ ಬಗ್ಗೆ ಇರೋ ಪುಸ್ತಕಗಳು ಅಂತ ಅನ್ಕೋತಾರೆ. ಆದರೆ ಪುಸ್ತಕದ ಒಂದು ಫಾರಮ್ ಏನಿದೆ ಅದನ್ನು ದೃಶ್ಯ ಕಲಾವಿದರಾಗಿ ಅದನ್ನು ನಾವೇನು ಇಂಟರ್ಪ್ರಿಟೇಷನ್ ಮಾಡ್ತೀವಿ ಅದು ಕಲಾವಿದರ ಪುಸ್ತಕಗಳಾಗುತ್ತೆ. ಇಲ್ಲಿ ನೀವು ಬೇರೆ ಬೇರೆ ಥರದ್ದು ಆರ್ಟಿಸ್ಟ್ ಬುಕ್ಗಳನ್ನ ನೋಡ್ತಾ ಇದ್ದೀರಾ. ಕಳೆದ ಒಂದು ಆರೇಳು ದಶಕದಲ್ಲಿ ಯುರೋಪಿನಲ್ಲಿ ಶುರುವಾಗಿದ್ದದ್ದು ಇವಾಗ ಎಲ್ಲ ದೇಶಗಳಲ್ಲೂ ಕೂಡ ಕಲಾವಿದರು ಈ ಒಂದು ಆರ್ಟಿಸ್ಟ್ ಬುಕ್ ಫಾರ್ಮ್ಯಾಟ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾರೆ. ಸೊ ಬೇರೆ ಬೇರೆ ಥರದ್ದು ಮೀಡಿಯಮ್ಗಳು, ಬೇರೆ ಬೇರೆ ಥರದ್ದು ಅದರಲ್ಲಿ ಸಬ್ಜೆಕ್ಟ್ಗಳು ಬರ್ತವೆ. ಬಟ್ ಏನಂದರೆ ಒಟ್ಟಾರೆ ಒಬ್ಬ ಸಾಹಿತಿ ಪುಸ್ತಕ ಬರೆದ್ರೆ ಅದರಲ್ಲಿ ಅಕ್ಷರಗಳು ತುಂಬಿರ್ತವೆ. ಇಲ್ಲಿ ಒಬ್ಬ ದೃಶ್ಯ ಕಲಾವಿದ ಒಂದು ಕಲಾಕೃತಿಯನ್ನು ಮಾಡಿದಾಗ ಅದರಲ್ಲಿ ಪುಸ್ತಕದ ಫಾರಮ್ ಇರುತ್ತೆ, ಅದಕ್ಕೆ ಸಜೆಷನ್ ಇರುತ್ತೆ, ಬಟ್ ಅದರಲ್ಲಿ ದೃಶ್ಯದ ಒಂದು ಎಲಿಮೆಂಟ್ ಜಾಸ್ತಿ ಇರುತ್ತೆ. ಸೊ ಈ ಒಂದು ಕಲಾಕೃತಿಯನ್ನು ಎಲ್ಲರೂ ನೋಡಿ ಆನಂದಿಸಲಿ ಅಂತ ನಾನು ಕೇಳ್ತೀನಿ. ಧನ್ಯವಾದ.
Page. We are a group of artists who have been creating artist books, uh, and we've been pushing the boundaries when it comes to the format of a conventional book. So you will find a variety of media and uh, a, a variety of uh, genre in uh, Various uh, expressions that nineteen artists have created books in. They would be sculptural books, there'll be uh, concertina books, there'll be the regular books as well. So this whole show is, uh, consists of uh, works by nineteen artists. There are books by individual artists and also a collaborative book in which each page has been created by uh, one artist. And the theme of the show is conflict. And this place here, the venue, Chitrakala Parishad, we are really grateful for this venue. And uh, it's an amazing show. Would request everybody to come and witness. It is absolutely unique and incredible.
Um, my name is Shijo Jacob. I am coming from Kerala. I'm an artist and also teaching in a finance college. And uh, so, so happy to participate in this show, The Line of Control, is organized by Sharmila and her friends. It's a group. And this is a very different and unique exhibition, you know. It's not any when, uh, uh, particularly painting or sculpture exhibition. It's a book art. The artists who are making the different types of books uh, is related with art, and this deals with the reading and seeing, you know. So uh, it's entirely different from other kind of artworks, and it's a very unique exhibition happening in Chitrakala Parishad.
This is your first in the Bangalore, first time here in the Bangalore.
Uh, not in first time, uh, but after a long time, I think I am participating here. But before that, I participated in many shows here.
ಆ, ನನ್ನ ಹೆಸರು ಪಿ ವಿ ಅಂತ. ಸೊ ನಾನು I lived in Bangalore almost ಇಪ್ಪತ್ತು ವರ್ಷದಿಂದ ಬೆಂಗಳೂರಲ್ಲಿ ಇದ್ದೀನಿ. ಬಟ್ ಕಾಂಚೀಪುರಂ ನಮ್ಮ ಮನೆ ಇರೋದು ಕಾಂಚೀಪುರಮಲ್ಲಿ. ಕಾಂಚೀಪುರಂ ಅಂದರೆ ಎಲ್ಲರಿಗೂ ರಿಚ್ ಟೆಂಪಲ್ಸು ಮತ್ತು ಸಿಲ್ಕ್ ಸೀರೆನೇ ಎಲ್ಲರಿಗೂ ಜ್ಞಾಪಕ ಬರ್ತದಲ್ಲ. ಸೊ ಅವರು ಮಾಡ್ತಾ ಇರೋರಿಗೆ ಎಲ್ಲರಿಗೂ ರಿಚ್ ನಾವು ಕಾನ್ಫ್ಲಿಕ್ಟ್ ಥರ ಮಾತಾಡ್ತಾ ಇದ್ದೀವಿ. ಈ ಎಕ್ಸಿಬಿಷನಲ್ಲಿ full complete on L O C ಅಂತ ಹೇಳ್ಬಿಟ್ಟು ಲೈಫ್ ಲೈನ್ ಆಫ್ ಕಾನ್ಫ್ಲಿಕ್ಟ್ಸ್, ಯಾವ ಸಣ್ಣ ಒಂದು ಲೈನು ಅವು ಸೆಪ್ರೇಟ್ ಮಾಡ್ತದೆ. ಈಗ rich poor, love hate, push pull, sit stand, see mode ಅಂದರೆ ತೋರಿಸೋದಲ್ಲ, up down light heavy light ಹತ್ರ ಕಾಂಟ್ರಾಸ್ಟ್ನ ತೋರಿಸ್ತಾ ಇದೀವಿ. ಈ ಹೆವಿ ಮ್ಯಾಗ್ನಿಫಿಷಿಯಂಟ್ ಸಿಲ್ಕ್ನ ಪ್ರೊಡ್ಯೂಸ್ ಮಾಡ್ತಾ ಇರೋರು ಸಿಲ್ಕ್ ವೀವರ್ಸು ಅವ್ರು ತುಂಬ ಕಷ್ಟಪಡ್ತಾ ಇದ್ದಾರೆ, ರೈಟ್? ಆ ಥರನೇ ಒಂದು ಕಾಂಟ್ರಾಸ್ಟ್ನ ನಾವಿಲ್ಲಿ ತೋರಿಸ್ತಾ ಇದ್ದೀವಿ, ಕಾಂಟ್ರಡಿಕ್ಟಿಂಗ್ ಸೀನ್ಸು. ಈಗ ನಮ್ಮ ಕಾಂಚಿ ಬೆಂಗಳೂರು ಕೂಡ ಕಾಟನ್ ಪೇಟ್ ವೀವಿಂಗ್ ಸೆಂಟ್ರು, ಬೆಂಗಳೂರು ಆಣೆಕಲ್ಲಲ್ಲಿ ಸಿಲ್ಕ್ ಇದೆ, ಸೀರೆ ಇದೆ, ದಾವಣಗೆರೆ ನಮ್ಮ ಮೊಳಕಾಲ್ಮೂರು ಎಲ್ಲ ಸುಮಾರು ಕಡೆ ಊರುಗಳಲ್ಲಿ ನಮ್ಮ ವೀವಿಂಗ್ ಇದೆ. ಅದನ್ನು ಸರಿ, ಇದು ಜಕಾರ್ಡ್ ಕಾರ್ಡ್ಸ್ ಅಂತ ಹೇಳ್ತಾರೆ. ಇದು ವೀವಿಂಗ್ ಕಾರ್ಡ್ಸ್, ವೀವಿಂಗಲ್ಲಿ ಜಕಾರ್ಡ್ ಪಂಚ್ ಕಾರ್ಡ್ಸ್ ಅಂತ ಹೇಳ್ತಾ ಇದ್ದೀವಿ. ಅದನ್ನು ಯೂಸ್ ಮಾಡಿ ಅದರಲ್ಲಿ ನಾವು ಕಾಂಚೀಪುರಂ ಬಟ್ಟೆ ಸೀರೆ ಡಿಸೈನ್ಸ್ ಹೋಲ್ ಮಾಡಿ ಕಾಂಟ್ರಾಸ್ಟ್ನ ತೋರಿಸ್ತೀವಿ. ತುಂಬ ಖುಷಿ ಆಯಿತು. ಬೆಂಗಳೂರಲ್ಲಿ ನಾವು ಸುಮಾರು ಎಕ್ಸಿಬಿಷನ್ಸ್ ಮಾಡಿದ್ವಿ, but first time book art ಅದು ಬೆಂಗಳೂರಲ್ಲಿ ಮಾಡಿರೋದು ಖುಷಿ ಆಗಿದೆ.